Hi, hello, good morning ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ಶನಿವಾರದ ವ್ಲಾಗ್ ಆಗಿರುತ್ತೆ. ಸೊ ಮಾರ್ನಿಂಗು ನಾನು ಅಕ್ಕಿ ಹಿಟ್ಟಿನಿಂದ ಈ ರೀತಿ ರಂಗೋಲಿ ಬಿಡಿಸ್ತಾ ಇದ್ದೀನಿ. ಸೊ ಯಾವ ರೀತಿ ರಂಗೋಲಿ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾವ ರೀತಿ ಇದೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಬಿಡಿಸಿರೋದು ಅಂತ ನೋಡ್ತಾ ಇದ್ದೀರಲ್ಲ, ಪೇಂಟಲ್ಲಿ ಯಾವ ರೀತಿ ಬಿಡಿಸ್ತೀವೋ ಅದೇ ರೀತಿ ಚೆನ್ನಾಗಿ ಅಚ್ಚೊಡ್ದಂಗಿರುತ್ತೆ. ರಂಗೋಲಿ ಪುಡಿಯಿಂದ ಬಿಡಿಸಿದ್ರೆ ಗಾಳಿಗೆ ಎಲ್ಲ ಹಾರಿ ಹೋಗುತ್ತೆ. ಸೊ ಈ ರೀತಿ ಬಿಡಿಸಿದ್ರೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಡೈಲಿ ನಮಗೆ ಮಲ್ಲಿಗೆ ಹೂವು ಒಂದು ಐದಾರು ಹೂವು ಸಿಗ್ತಿದೆ. ಸೊ ನೋಡ್ತಾ ಇದ್ದೀರಲ್ಲ ಮನೆ ಮುಂದೆ ಯಾವ ರೀತಿ ಇದೆ ಅಂತ.
ನಿಧಾನಕ್ಕೆ ಬೀಳುತ್ತೆ ಜಲ್ಲಿ ಥರ.
ಏನು ಮಾಡ್ತಿರೋದೀಗ?
ನೀನು ಹಾಕೋತಿದ್ದೆ ಜಲ್ಲಿ ಥರ ಬೀಳುತ್ತೆ.
ನಾನು ಕಲಸು ಅಂತ ಹೇಳಿದ್ನಾ? ನಾನು ಮಾಡ್ಕೊತೀನಿ ಬಿಡು ಅಂದೆ ತಾನೆ.
ಹಾಂ, ನಾನು ಹೆಲ್ಪ್ ಮಾಡ್ತೀನಿ ಬಿಡು.
ನೀನು ಹೆಲ್ಪ್ ಮಾಡ್ತೀಯಾ?
ಹ್ಞೂ ಮ್ಯಾಮ್, ಈ ಥರ ಅಪ್ ಅಮ್ಮ ಅಪ್ಪಂಗೆ ಹೆಲ್ಪ್ ಮಾಡಬೇಕು ಅಂತ ಹೇಳ್ಕೊತಿದ್ದಾರೆ.
ನಿಮ್ಮ ಅಮ್ಮ?
ಹ್ಞೂ.
ಇರು ಇರು, ಗಟ್ಟಿ ಆಯಿತು ಒಂದು ಸ್ವಲ್ಪ ನೀರು.
ಬಿಡು ಬಿಡು.
ನೋಡಿದ್ರಲ್ಲ ಫ್ರೆಂಡ್ಸ್, ಮಕ್ಕಳು ಮನೆಯಲ್ಲಿ ಕಲಿಯೋದಕ್ಕಿಂತ ಸ್ಕೂಲಲ್ಲಿ ಕಲಿಯೋದು, ಹೊರಗಡೆ ಕಲಿಯೋದು ಜಾಸ್ತಿ ಇರುತ್ತೆ. ನಾವೇನಾದರೂ ಹೇಳಿದ್ರೆ ಈ ಕೆಲಸ ಮಾಡಪ್ಪ, ಆ ಕೆಲಸ ಮಾಡು ಅಂತ ಏನಾನ ಹೇಳಿದ್ರೆ ಹೋಗಮ್ಮೋ ಅಂತ ಓಡ್ತಿದ್ದ. ಈಗ ನೋಡಿ, ಅಪ್ಪ ಅಮ್ಮನಿಗೆ ಎಲ್ಪ್ ಮಾಡಬೇಕಂತೆ ಮಗು, ಪಾಪ.
ನೀನು ನಮ್ಮದೇ ಕುತ್ಕೋ ಹೋಗೋಣ ಮಹಾ.
ನಾನು ನೆಮ್ಮದಿಯಾಗಿರ್ಲ?
ನೀ ಮಹಾರಾಣಿ, ನಾನು ಸೈನಿಕ ನಂಜಿ ಕುತ್ಕೋ ಹೋಗೋಣ.
ಅಯ್ಯಪ್ಪ, ನನ್ನೇ ತಳ್ತಾನೆ.
ಅಪ್ಪ ಅಪ್ಪ ಫುಟ್ಬಾಲ್ ಅದು ಮಾಡಿತ್ತಂತೂ ಬಂದಿಲ್ಲ ಇನ್ನೂ.
ಹೆಂಗೆ ಫುಟ್ಬಾಲ್ ಇಲ್ಲ ನನಗೆ ಡ್ರೆಸ್ಸು ಜಿಂಗ್ ಚಿಕ್ಕ ಜಿಂಗ್.
ಇಲ್ಲ, ಬರುತ್ತೆ, ಫೋನ್ ಮಾಡ್ತಾರೆ.
ಮಾಡಲ್ಲ.
ಮಾಡ್ತಾರೆ ನೋಡಿ, ಎಷ್ಟು ಬೇಗ ಇದು ನೋಡಿ ನೋಡಿ ರೌಂಡ್ ಶೇಪ್ ಆಗ್ತಿದೆ.
ರೌಂಡ್ ಶೇಪ್ ಆಗ್ತಿದೆ, ಬೇಗ ಕೆಳಗೆ ಬಿದ್ದೋಗೋ ಸ್ಟೇಜಲ್ಲಿದೆ. ತಿರುಗಿಸಿ ತಿರುಗಿಸಿ ಡಮ್ ಅನ್ನಿಸ್ತಾನೆ ನೋಡಿ ಇದನ್ನು. ಅದು ಬಜ್ಜಿ ಮಾಡೋಕ್ಕಾಗಲ್ಲ, ನೆಲದ ಮೇಲೆ ಚೆಲ್ತಾನೆ ಅನ್ಕೊತೀನಿ ನಾನು. ಹೌದಾ?
ಆಗೋ ಚಾನ್ಸೇ ಇಲ್ಲ ನೋಡ್ದಾವ.
ಓಹೋ, ನನ್ನ ಮುದ್ದು ಬಂಗಾರ ಇದು. ನೋಡಿದ್ರಲ್ಲ ತೇಜು ಯಾವ ರೀತಿ ಎಲ್ಪ್ ಮಾಡ್ತಾನೆ, ಅಷ್ಟೇ ತೀಟೆ ಮಾಡ್ತಾನೆ. ಎಷ್ಟು ಎಲ್ಪ್ ಮಾಡ್ತಾನೋ ಅಷ್ಟೇ ತೀಟೆ ಮಾಡ್ತಾನೆ ಅವನು. ಹೇಳಬೇಕು ಅಂದರೆ ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ ರೆಡಿ ಆಗಿದೆ, ತೇಜುಗೆ ಕೊಡ್ತಾ ಇದ್ದೀನಿ. ಸೊ ತಿಂದು ಅವನು ಯಾವ ರೀತಿ ಇದೆ ಅಂತ ಟೇಸ್ಟ್ ಹೇಳ್ತಾನೆ ಈಗ.
ಅಯ್ಯೋ ಬಿಸಿ.
ಗೊತ್ತಾ ಯಾಕಂಗ್ ಗೊತ್ತಾ ಅಮ್ಮ ನಿಮ್ಗೆ?
ಗೊತ್ತಿಲ್ಲ.
ಸೈನ್ಯ ಹಿಂಗ್ ಶೂಟ್ ಮಾಡ್ರೆ ಎಲ್ಲಾರು ಸತ್ತೋಗ್ಬಿಡ್ತಾರೆ. ಒಬ್ಬಂಗ್ ಶೂಟ್ ಮಾಡ್ರೆ ಅಷ್ಟೇ, ಎಲ್ಲಾರು ಸತ್ತೋಗ್ಬಿಡ್ತಾರೆ. ಮಾಡ್ಲಾ?
ಹ್ಞೂ.
ಮಾಡ್ಲಾ?
ಹ್ಞೂ.
ಅಯ್ಯೋ, ಬುಲೆಟ್ ಖಾಲಿ. ಹಾ, ಇವಾಗ ನೋಡ್ ಮಾಡ್ತೀನಿ. ಇವಾಗ ಮಜಾ ಬಂತು.
ಏನದು ಆ ಡೋರಲ್ಲಿ ಏನಿದೆ?
ನೋಡು, ಆಟದ ಸಾಮಾನು.
ಎಷ್ಟಿದೆ ತೋರಿಸು ಅವ್ರಿಗೆ.
ಹ್ಮ್ ಎಲ್ಲ ಕತ್ಲೆ, ಒಂಚೂರು ಚೂರು ಕಾಣಿಸುತ್ತೆ, ಒಂಚೂರು ಚೂರು ಕಾಣಿಸಲ್ಲ. ಅದೇ ಅದು ಸೀಕ್ರೆಟ್ ಅಂತ ನಿಮ್ಗೆಲ್ಲರೂ ಸಿಕ್ಕಿದ್ದೆ. ಇವಾಗ ತೆಗೀತೀನಿ ಇರಿ. ನೋಡಕ್ಕೆ ಇದು ಬಂದಿದ್ದೆಲ್ಲ ನೋಡಿ. ಹಾಂ, ಅಲ್ಲಿ ಅಲ್ಲಿ ಆ ಕಡೆ ಎಲ್ಲ ನೋಡಿ, ಅಲ್ಲಿ ಇಲ್ಲಿ ಒಳಗಡೆ ಒಳಗಡೆ ಏನೂ ಇಲ್ಲ.
ನೋಡಿ, ಅವನು ಆಟ ಆಡೋಕ್ಕೆ ಇಟ್ಕೊಂಡಿದ್ದಿದ್ದು ಗೊಂಬೆಗಳಾಗಿರ್ಬೋದು, ಟಾಯ್ಸ್ ಆಗಿರ್ಬೋದು, ಎಲ್ಲ ಟಾಯ್ಸ್ನು ತೆಗೆದು ನಾನು ಆ ಸ್ಟೋರಲ್ಲಿ ಹಾಕಿದ್ದೀನಿ. ಯಾಕೆ ಅಂದರೆ ಮನೇಲಿ ಎಲ್ಲ ಕಡೆನೂ ಹರಡಿರ್ತಾನೆ, ಮತ್ತು ಓಡಾಡಬೇಕಾದ್ರೆ ಕಾಲಿಗೆ ಚುಚ್ಚಿದಾಗ
ಅಮ್ಮ ಕಷ್ಟ
ನಾನೆಲ್ಲ ಎತ್ತಿಡೋದಕ್ಕೆ ಇವನ್ನೆಲ್ಲ ತೆಗ್ದು ತೆಗ್ದು ಈಚೆ ಹಾಕೋದಕ್ಕೆ.
ಪ್ರಾಣ ಹೋದಂಗೆ ಆಗುತ್ತೆ. ಹಾಗಾಗಿ ಅವ್ನ ಕೈಗೆ ಸಿಗಬಾರ್ದು ಅಂತ ಟಾಯ್ಸ್ ಎಲ್ಲ ತೆಗ್ದು ಅಲ್ಲಿ ಹಾಕಿದ್ದೀನಿ.
ಅದಲ್ಲ, ನಾನು ಪಬ್ಜಿ ಪಬ್ಜಿ ಆಡ್ತಾರೆ ನೋಡಿ ಅಂತ ಗನ್ ಮಾಡ್ತಾ ಇರೋದು ನಾನು.
ಸೊ ನೋಡಿ, ಒಂದೊಂದೇ ತೆಗೆದು ಆಟ ಆಡೋದಕ್ಕೆ ಇದು ಮಾಡ್ತಾ ಇದ್ದಾನೆ.
ನನಗೆ ಬೇಡ, ನನಗೆ ಎತ್ತಿಡೋದಕ್ಕೆ ತಲೆನೋವು ಬರುತ್ತೆ.
ಎಷ್ಟು ಎಲ್ಲೇ ನೀವು ಬಚ್ಚಿಟ್ರೂ ಸಹ ಅವನು ಹುಡುಕಿ ತೆಗೆದು ಆಟ ಆಡಬೇಕು.
ಏ, ನಾನು ಒಳಗಡೆ ಸೈಡ್ ಆಗ್ತಾ ಇರೋದು.
ಅದೆಲ್ಲ ಆಟ ಆಡಿಲ್ಲ ಅಂದರೂ
ಒಳಗಡೆ ಜಾಗ ಅಲ್ವಾ ಅಷ್ಟೊಂದು?
ಒಳಗಡೆ ಹಾವಿದೆ.
ಚಿಂತೆ ಇಲ್ಲ, ಒಟ್ಟಿನಲ್ಲಿ ಅವ್ನ ಕಣ್ಮುಂದೆ ಇರಬೇಕು, ಎಲ್ಲ ಕಡೆ ಚಿಲ್ಲಾಪಿಲ್ಲಿ ಮಾಡಿಕೊಂಡು.
ಆಗಿಲ್ಲ, ನಾನೇ ಚೆಕ್ ಮಾಡಿದ್ದೀನಿ ಲೈಟ್ ಎಲ್ಲ.
ನೀನು ಲೈಟೆಲ್ಲ ಹಾಕಿ ಚೆಕ್ ಮಾಡ್ದಾ?
ಅಷ್ಟು ಇದು
ಹ್ಮ್
ದೊಡ್ಡ ಹಾವು ಸಾಕಿದ್ದೀವಿ.
ಜಾಸ್ತಿ ಅವನು. ನೋಡಿದ್ರಲ್ಲ ತೇಜು ಯಾವ ರೀತಿ ಆಟ ಆಡ್ತಾ ಇದ್ದಾನೆ ಅಂತ.
ಸಾಕು ಸಾಕು, ಅದು ನನ್ನ ಫ್ರೆಂಡಾಗ ಹೋಗಿದೆ, ಬಿಟ್ರೆ ನಿನ್ನೆ ತುಂಬ್ಕೊ.
ಸೊ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.
ಸುಮ್ಮನಿರು ಮಗನೇ, ಎಲ್ಲ ಎಳ್ದಾಡ್ಬೇಡ ಪ್ಲೀಸ್.
Thank you for watching the video. Thank you so much. Keep watching.